ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಯ. ಗೂಗಲ್ ಮ್ಯಾಪ್ದಲ್ಲಿ ನನಗೆ ಭಯಾನಕವಾದ ಮತ್ತು ಇಂಟ್ರೆಸ್ಟಿಂಗ್ ಆಗಿರುವಂತಹ ಲೊಕೇಶನ್ಸ್ಗಳು ಸಿಕ್ಕಿವೆ. ಇವತ್ತಿನ ಈ ವಿಡಿಯೋದಲ್ಲಿ ಅದನ್ನು ಒಂದೊಂದಾಗಿ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿರಿ. ಇದೇ ನೋಡಿ ನಮ್ಮ ಮೊದಲನೇ ಲೊಕೇಶನ್. ಈ ಹಡಗು ಸಮುದ್ರದ ದಂಡೆಯಲ್ಲಿ ಅರ್ಧ ಮುಳುಗಿ ಭಯಾನಕವಾಗಿ ಏಕೆ ನಿಂತಿದೆ ಎಂಬುದನ್ನು ಅಲ್ಲಿ ಹೋಗಿಯೇ ನೋಡೋಣ. ಇವಾಗ ನಾ ಹೋಗ್ತಾ ಇರೋ ಪ್ಲೇಸ್ ನಮ್ಮ ಬೆಳಗಾವಿಯಿಂದ 260 ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ಲೇಸ್ಗೆ ಹೋಗಲು ಡೈರೆಕ್ಟಾಗಿ ಯಾವುದೇ ರೀತಿಯ ಬಸ್ ಸೌಲಭ್ಯ ಇಲ್ಲ. ಇನ್ ಕೇಸ್ ಬರಬೇಕು ಅಂದರೆ ರತ್ನಗಿರಿ ತನಕ ಬಂದು ಅಲ್ಲಿಂದ ಇಲ್ಲಿ ತಿರ್ಗಾ ಆಟೋ ಇದು ತೆಗೆದುಕೊಂಡು ಬರಬೇಕಾಗುತ್ತೆ. ಸೊ ಹಾಗಾಗಿ ನಾನು ನನ್ನ ಓನ್ ವೆಹಿಕಲ್ದೊಂದಿಗೆ ಬಂದಿದ್ದೇನೆ. ನನ್ನ ಜೊತೆಗೆ ನನ್ನ ಅಣ್ಣಂದಿರು ಮತ್ತು ನನ್ನ ಅಕ್ಕ ಇದ್ದಾಳೆ. ಸೊ ಬನ್ನಿ, ಅಲ್ಲಿಗೆ ಹೋಗಿ ಸಿಗ್ತೀನಿ.
ಓ, ಓಲ್ಡ್ ಶಿಪ್ ಪಾಯಿಂಟ್ ಭಯ್ಯ.
ಈ ಸ್ಥಳದ ತನಕ ನಮ್ಮ ಓನ್ ವೆಹಿಕಲ್ ಕೂಡ ಬರಲಿಲ್ಲ. ನಾವು ಕೂಡ ನೋಡಿ ಎಂಥ ಪ್ಲೇಸ್ನಿಂದ ಬರ್ತಾ ಇದ್ದೀವಿ ನೋಡಿ. ಅಲ್ಲೇ ನಮ್ಮ ಕಾರನ್ನು ಹಚ್ಚಿ ಅಲ್ಲಿಂದ ಹೀಗೆ ನಡೆದುಕೊಂಡು ಬಂದ್ವಿ. ಸೊ ಬನ್ನಿ, ಆ ಶಿಪ್ಗೆ ಏನಾಗಿತ್ತು, ಇಲ್ಲಿಗೇಕೆ ಬಂತು ಅಂತ ನೋಡೋಣ. ಹೀಗೆ ಭಯಾನಕವಾಗಿ ಎಲ್ಲರನ್ನೂ ಹೆದರಿಸ್ತಾ ಇರೋ ಈ ಶಿಪ್ನ ಕತೆ ಏನಂತ ತಿಳಿದುಕೊಳ್ಳೋಣ. ಈ ಹಡಗಿನ ಹೆಸರು ಬಸ್ರಾ ಸ್ಟಾರ್. ಇದರ ಹಿಂದಿನ ಕತೆ ಬೇರೆನೇ ಇದೆ. ನಾನೀಗ ಅದನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡುವೆ. ನೋಡಿ, ಸಮುದ್ರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ಹಾಗೆ ಶಾಂತವಾಗಿ ಕಾಣ್ತಾ ಇದೆ ಅಲ್ಲ. ಈ ಶಾಂತವಾಗಿರುವ ಸಮುದ್ರ ಕೆಲವೊಂದಿಷ್ಟು ಸಮಯದಲ್ಲಿ ತುಂಬಾನೇ ಭಯಂಕರವಾಗಿ ವರ್ತಿಸುತ್ತದೆ. ಉದಾಹರಣೆಗಾಗಿ ಪ್ರವಾಹ ಬಂದಾಗ, ಸಮುದ್ರದಲ್ಲಿ ಸುನಾಮಿ ಎದ್ದಾಗ. ದೊಡ್ಡವರು ಮನೆಯಲ್ಲಿ ಹೇಳ್ತಾರಲ್ಲ, ಪ್ರವಾಹ ಬಂದಾಗ ಮನೆ ಬಿಟ್ಟು ಹೋಗಬೇಡಿ ಅಂತ. ಇನ್ ಕೇಸ್ ನಾವು ಅವಾಗ ಬಂದರೆ ಈ ಹಡಗಿಗೆ ಆದ ಗತಿಯೇ ನಮಗೂ ಆಗುತ್ತದೆ. ಅಂಥದ್ದೇನಾಗಿದೆ ಈ ಹಡಗಿಗೆ ಹೇಳ್ತೀನಿ ಕೇಳಿ. 2020 ಮೇ 29ರಂದು ದುಬೈನಿಂದ ರತ್ನಗಿರಿಯ ಜೈಗಡಲ್ಲಿ ಸರಕು ಡಿಸ್ಚಾರ್ಜ್ ಮಾಡಲು ಈ ಹಡಗು ಬಂದಿತ್ತು. ಆ ಸಮಯದಲ್ಲಿ ಏನಾಯಿತು ಅಂದರೆ, ಅಚಾನಕ್ಕಾಗಿ ಸಮುದ್ರದಲ್ಲಿ ಸುನಾಮಿ ಎದ್ದಿತು. ಆ ಸುನಾಮಿಯ ಹೆಸರು ನಿಸರ್ಗ ಸುನಾಮಿ. ಆವಾಗ ಈ ಹಡಗಿಗೆ ಜೂನ್ 3ರಂದು ರತ್ನಗಿರಿಯಲ್ಲಿಯೇ ಉಳಿದುಕೊಳ್ಳಲು ಹೇಳುತ್ತಾರೆ. ನಮಗೆ ಹಡಗನ್ನು ಸಮುದ್ರದಲ್ಲಿಯೇ ಒಂದೇ ಸ್ಥಿರವಾಗಿ ಉಳಿಸುವುದಿದ್ದರೆ ನಾವು ಆ್ಯಂಕರನ್ನು ಯೂಸ್ ಮಾಡುತ್ತೇವೆ. ಅದನ್ನು ಸಮುದ್ರದಲ್ಲಿ ಹಾಕುತ್ತಾರೆ, ಅದು ಕೆಳಗಡೆ ಹೋಗಿ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತದೆ ಮತ್ತು ಆ ಹಡಗು ಅಲ್ಲಿಯೇ ಸ್ಥಿರವಾಗಿ ಉಳಿಯುತ್ತದೆ. ಸುನಾಮಿಯ ತೀವ್ರತೆ ಎಷ್ಟಿತ್ತಂದರೆ ಅದು ಕೂಡ ಸಾಧ್ಯವಾಗುವುದಿಲ್ಲ. ಕಡೆಗೆ ಈ ಹಡಗು ಮೀರ್ಯಾ, ಇದೇನಿದೆ ಅಲ್ಲ ಯಾರ, ಇದು ಮೀರ್ಯಾ ಬೀಚ್, ಮೀರ್ಯಾ ಬಂದರ್ ಇದರ ಹೆಸರು. ಈ ಕಡೆಗೆ ಬಂದು ಅಲ್ಲಿ ಇದು ಹಾಳಾಯಿತು. ತೀವ್ರತೆಗೆ ಒಳಗಾಗಿ ಈ ರೀತಿಯಾಗಿ ಇದು ಆಗಿದೆ. ಸೊ ಹೆಂಗೋ ಮಾಡಿ ಇದನ್ನು ಸೈಡಿಗೆ ತಂದು ನಿಲ್ಲಿಸಿದ್ದಾರೆ. ಇದರ ಹಿಂದಿನ ಕತೆ ಇದಾಗಿದೆ. ದೊಡ್ಡವರು ಹೇಳಿದ ಮಾತನ್ನು ಕೇಳೋಣ. ಪ್ರವಾಹದ ಸಮಯದಲ್ಲಿ ಹೊರಗಡೆ ಬರೋದು ಬೇಡ. ಇನ್ ಕೇಸ್ ಬಂದರೂ ಈ ಹಡಗಿಗಾದ ಗತಿಯೇ ನಮಗೂ ಆಗುತ್ತದೆ. ನಿಸರ್ಗದಲ್ಲಿ ಆಗುವ ಯಾವುದೇ ಚಟುವಟಿಕೆಗಳ ಹಿಂದೆ ನಾವು ಅಪೋಸಿಟ್ ಆಗಿ ಹೋಗಬಾರ್ದು ಅನ್ನೋದನ್ನು ಈ ಹಡಗು ನಮಗೆ ಕಲಿಸಿಕೊಟ್ಟಂತಾಗಿದೆ. ಈ ಹಡಗಿನ ಹಿಂದಿನ ಸ್ಟೋರಿ ಹೀಗಿತ್ತು.
ನನಗೆ ದೊರೆತ ಎರಡನೇ ಗೂಗಲ್ ಲೊಕೇಶನ್ ಅಂದರೆ ಸೊಲೋಲಿಯಂ ಡ್ಯಾಮ್. ಈ ಡ್ಯಾಮ್ ಸೌತ್ ಗೋವಾದಲ್ಲಿದೆ. ಇದು ನೋಡಲು ಬಾವಿ ಥರ ಕಾಣಿಸುತ್ತದೆ. ಈ ಡ್ಯಾಮ್ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಅಪಾಯಕಾರಿಯಾಗಿದೆ. ನೀರು ಪಾತಾಳಕ್ಕೆ ಹೋದಂತೆ ಭಾಸವಾಗುತ್ತದೆ. ಈ ಡ್ಯಾಮ್ ನಿರ್ಮಾಣದಿಂದ 20 ಹಳ್ಳಿಗಳು ಮುಳುಗಿ ಹೋಗಿವೆ. ಇದನ್ನು ಸೊಲೋಲಿಯಂ ನದಿಗೆ ಕಟ್ಟಲಾಗಿದೆ. ನನಗೆ ದೊರೆತ ಮೂರನೇ ಗೂಗಲ್ ಲೊಕೇಶನ್ ಅಂದರೆ ಬಿಟ್ಟು ಹೋಗಿರುವ ವಿಮಾನ. ಇದು ಮಹಾರಾಷ್ಟ್ರದ ಖೋಪಲಿಯಲ್ಲಿದೆ. ಈ ವಿಮಾನಿಗೆ ಏನಾಗಿತ್ತೋ ಏನು ಕತೆನೋ, ಇಲ್ಲಿಗೇಕಿದೆ ಅಂತ ಅಲ್ಲಿಗೆ ಹೋಗಿಯೇ ನೋಡೋಣ. ಸದ್ಯಕ್ಕೆ ನನಗೆ ನನ್ನ ಕಾಲೇಜ್ ಕರಿತಾ ಇದೆ. ಸೊ ನೆಕ್ಸ್ಟ್ ಹಾಲಿಡೇ ಅಲ್ಲಿ ಆ ಪ್ಲೇಸನ್ನು ಅಲ್ಲಿಗೆ ಹೋಗಿಯೇ ಎಕ್ಸ್ಪ್ಲೋರ್ ಮಾಡೋಣ.
ಮತ್ತೆ ಇದೇ ಥರ ನಿಮಗೇನಾದರೂ ಗೂಗಲ್ ಲೊಕೇಶನ್ ಅಪಾಯಕಾರಿ ಅಥವಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಲೊಕೇಶನ್ಸ್ಗಳು ಸಿಕ್ಕರೆ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನನಗೆ ಈ ಥರವಾದ ಲೊಕೇಶನ್ಸ್ಗಳನ್ನು ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ. ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.